Hello everyone, welcome back to my daily cooking vlogs. ಇವತ್ತಿನ ವಿಡಿಯೋದಲ್ಲಿ ನಾವು ಸಾಮಾನ್ಯ ರೆಸ್ಟೋರೆಂಟ್ಗಳಿಗೆ ಹೋದಾಗ ಊಟ ಎಲ್ಲ ಸ್ವಲ್ಪ ಮುಗಿಸಿದ ನಂತರ ಏನಾದರೂ ಲೈಟಾಗಿ ಸ್ವಲ್ಪ ತಗೋಬೇಕು ಅಂತ ಅಂದಾಗ ಪ್ರದೀಪ್ ಯಾವಾಗ್ಲೂ ದಾಲ್ ಕಿಚಡಿನ ಆರ್ಡ್ರ್ ಮಾಡ್ತಾನೆ. ಸೊ ಹಾಗಾಗಿ ಇವತ್ತು ನಾನು ದಾಲ್ ಕಿಚಡಿ ಯಾವ ರೀತಿ ಸೇಮ್ ಎಕ್ಸಾಕ್ಟಾಗಿ ಹೋಟೆಲ್ ಸ್ಟೈಲ್ನಲ್ಲೇ ಮಾಡೋದು ಅಂತ ಹೇಳ್ಕೊಡ್ತೀನಿ. ಸೊ ದಾಲ್ ಕಿಚಡಿ ಮಾಡೋದಕ್ಕೆ ನಾನಿವತ್ತು ಇಂಡಸ್ ವ್ಯಾಲಿಯವರ ಸ್ಟೇನ್ಲೆಸ್ ಸ್ಟೀಲ್ ಪ್ರೆಷರ್ ಕುಕ್ಕರ್ನ ಯೂಸ್ ಮಾಡ್ತಾ ಇದ್ದೀನಿ. 3 ಲೀಟರ್ಸ್ ಪ್ರೆಷರ್ ಕುಕ್ಕರ್ ಇದು. ಸಾಮಾನ್ಯ ನೀವು ನೋಡಿರ್ತೀರ, ನಾನು ಸುಮಾರು ಸ್ಟೀಲ್ದೇ ಪ್ರೆಷರ್ ಕುಕ್ಕರ್ನ ಯೂಸ್ ಮಾಡೋದು. ಆ್ಯಂಡ್ ಸುಮಾರು ಜನ ನಾನು ಪಲಾವ್ ಆಗಿರಲಿ ಅಥವಾ ಅದರಲ್ಲಿ ಕುರ್ಮಾ ಏನಾದರೂ ಗೊಜ್ಜುಗಳನ್ನ ಮಾಡಿದಾಗ್ಲೂ ಕಮೆಂಟ್ ಮಾಡ್ತೀರಾ, ತಳ ಸಿಯೋದಿಲ್ವಾ ಸ್ಟೀಲ್ ಕುಕ್ಕರ್ನಲ್ಲಿ, ನೀವು ಅಷ್ಟೊಂದು ಯೂಸ್ ಮಾಡ್ತೀರಲ್ಲ ಅಂತ. ಖಂಡಿತ ತಳ ಸಿಯೋದಿಲ್ಲ. ಆ್ಯಂಡ್ ಸ್ಟೀಲು ಆರೋಗ್ಯಕ್ಕೂ ಸಹ ತುಂಬ ಒಳ್ಳೆಯದು. ಇವಾಗ ಇಂಡಾಲಿಯಮು ಅದರೆಲ್ಲ ಬಂದಿದೆ ನೋಡಿ, ಅದ್ರ ಬಿಟ್ಟು ಈ ಸ್ಟೀಲ್ನ ಹಾಗೆಯೇ ಕಾಸ್ಟ್ ಐರನ್ನ ಯೂಸ್ ಮಾಡಿದ್ರೆ ಆರೋಗ್ಯಕ್ಕೂ ಸಹ ತುಂಬ ಒಳ್ಳೆಯದು. ಯಾವುದೇ ಸ್ಟೀಲ್ನ ನೀವು ಪರ್ಚೇಸ್ ಮಾಡಬೇಕಾದ್ರೂ ಅದು ಹೆವಿ ಇದೆಯಾ ಅಂತ ಹೇಳಿ ನೋಡಿ ಪರ್ಚೇಸ್ ಮಾಡಬೇಕು. ಯಾವುದಾದ್ರೂ ಸರಿ ನೀವು ಎತ್ತಿ ನೋಡಿದಾಗ ಅದು ಭಾರ ಇದೆ, ಹೆವಿ ಇದೆ ಅಂದರೆ ಒಳ್ಳೆ ಕ್ವಾಲಿಟಿ ಸ್ಟೀಲು, ಸೊ ಖಂಡಿತವಾಗ್ಲೂ ತೊಗೋಬೋದು. ಈ ಇಂಡಸ್ ವ್ಯಾಲಿ ಅವ್ರದ್ದು ಅಷ್ಟೇ ತುಂಬಾ ಭಾರ ಇದೆ, 3 ಲೀಟ್ರ್ ಕುಕ್ಕರ್ ಇದು. ಆ್ಯಂಡ್ ನೀವು ನೋಡಿದ್ರೇ ಗೊತ್ತಾಗ್ತದೆ ಕ್ವಾಲಿಟಿ ಅಂತೂ ತುಂಬಾ ಚೆನ್ನಾಗಿದೆ. ಸೊ ಈ ಕುಕ್ಕರ್ನ ಯೂಸ್ ಮಾಡೋದಕ್ಕಿಂತ ಮುಂಚೆ ಒಂದು ಸ್ವಲ್ಪ ವಾಶ್ ಮಾಡಿ ಇದಕ್ಕೆ ನಾನು ಬೇಳೆ ಹಾಕ್ಕೊಂಡಿದ್ದೀನಿ. ದಾಲ್ ಕಿಚಡಿ, ದಾಲ್ ಅಂದರೆ ಬೇಳೆ ಅಲ್ವಾ, ಇದಕ್ಕೆ ಬೇಳೆನ ಬೇಯಿಸ್ಕೋಬೇಕು ಮೊದಲು. ಸೊ ಹಾಗಾಗಿ ಇಲ್ಲಿ ತೊಗರಿ ಬೇಳೆ ಸುಮಾರು ಅರ್ಧ ಕಪ್ ಆಗುವಷ್ಟು ತೊಗೊಂಡಿದ್ದೀನಿ. ಇದ್ರ ಜೊತೆಗೆ ಬೇಕಿದ್ರೆ ನೀವು 1 ಸ್ಪೂನ್ ಅಥವಾ 2 ಸ್ಪೂನ್ ಹೆಸರು ಬೇಳೆನೂ ಸಹ ಯೂಸ್ ಮಾಡ್ಬೋದು. ಕಂಪ್ಲೀಟಾಗಿ ತೊಗರಿ ಬೇಳೆನಲ್ಲಿ ಮಾಡಿದ್ರೂ ಚೆನ್ನಾಗಿ ಬರುತ್ತೆ. ಬೇಳೆನ ಒಂದು 2ರಿಂದ 3 ಸಲ ನೀಟಾಗಿ ವಾಶ್ ಮಾಡಿಕೊಂಡು ಅದು ಬೇಯೋದಕ್ಕೆ ಎಷ್ಟು ಅವಶ್ಯಕತೆ ಇದೆಯೋ ಅಷ್ಟು ನೀರನ್ನು ಹಾಕೋತಾ ಇದ್ದೀನಿ ನಾನಿಲ್ಲಿ. ಮೊದಲು ದಾಲ್ ಹಾಗೆ ರೈಸ್ ಎರಡೂ ಸಪ್ರೇಟಾಗೇ ಬೇಯಿಸ್ಕೋಬೇಕು. ಅವಾಗಷ್ಟೇ ದಾಲ್ ಕಿಚಡಿ ಎಕ್ಸಾಕ್ಟಾಗಿ ಹೋಟೆಲ್ ಸ್ಟೈಲ್ನಲ್ಲೇ ಬರೋದು ನಮಗೆ. ಇದಕ್ಕೆ ಒಂದು ಅರ್ಧ ಚಮಚ ಆಗುವಷ್ಟು ಅರಿಶಿನ ಪುಡಿನೂ ಸಹ ಸೇರಿಸಿದ್ದೀನಿ. ಇವಾಗ ನೀಟಾಗಿ ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡ್ಕೋತಾ ಇದ್ದೀನಿ. ಕುಕ್ಕರ್ ಲಿಡ್ನೂ ಅಷ್ಟೇ ನೀಟಾಗಿ ಕ್ಲೋಸ್ ಮಾಡ್ಕೋಬೇಕು. ಸೊ ಎಲ್ಲೂ ಏನು ಡ್ಯಾಮೇಜ್ ಆಗಲ್ಲ. ಪ್ರೆಷರ್ ಬಂದಾಗ ಸ್ವಲ್ಪ ಓಪನ್ ಇತ್ತು ಅಂದರೆ ಅದು ಬ್ಲಾಸ್ಟ್ ಆಗೋದು ಆ ರೀತಿ ಎಲ್ಲ ಆಗುತ್ತೆ ಅಲ್ವಾ. ಸೊ ನೀಟಾಗಿ ಒಂದು ಸಲ ಈ ರೀತಿ ಕ್ಲೋಸ್ ಮಾಡಿಕೊಂಡ್ರೆ ಏನೂ ಆಗಲ್ಲ. ಇದು ಜಸ್ಟ್ 2 ವಿಸಿಲ್ ಬಂದರೆ ಸಾಕು. ತುಂಬಾ ಫಾಸ್ಟಾಗಿ ಕುಕ್ ಆಗುತ್ತೆ, ಹೀಟ್ ಅಬ್ಸಾರ್ಪ್ಷನ್ ಮಾಡುತ್ತೆ ಬೇಗನೆ ಇದು. ಸೊ ವಿತಿನ್ ಒಂದು 10 ಮಿನಿಟ್ಸ್ ಒಳಗಡೆನೆ 2 ವಿಸಿಲ್ ಬಂದು ಪ್ರೆಷರ್ ಸಹ ಹೋಯಿತು ಚೆನ್ನಾಗಿ. ಬೆಂದಿರೋ ಅಂಥ ಬೇಳೆನ ನೀಟಾಗಿ ಮ್ಯಾಶ್ ಮಾಡಿ ಬೇರೆ ಒಂದು ಪಾತ್ರೆಗೆ ಸಪ್ರೇಟಾಗಿ ನಾನು ತೆಗೆದಿಟ್ಕೋತಾ ಇದ್ದೀನಿ. ಏಕೆಂದರೆ ಇದೇ ಪ್ಯಾನಿಗೆ, ಅಂದರೆ ಇದೇ ಕುಕ್ಕರ್ಗೆ ನಾನು ರೈಸ್ನು ಸಹ ಹಾಕಿ ಕುಕ್ ಮಾಡ್ಕೋತೀನಿ. ಹಾಗಾಗಿ ಬೇಳೆ ಎಷ್ಟು ತೊಗೊಂಡಿರ್ತೀವೋ ಅಷ್ಟೇ ಪ್ರಮಾಣ ಅಕ್ಕಿನೂ ತೊಗೋಬೇಕು. ಈಗ ಅರ್ಧ ಕಪ್ ನಾನು ಬೇಳೆ ತೊಗೊಂಡಿದ್ರೆ ಅರ್ಧ ಕಪ್ ಆಗೋಷ್ಟೇ ಮಾತ್ರ ಆ ಅಕ್ಕಿ ಸಾಕಾಗತ್ತೆ.
ದಾಲ್ ಕಿಚಡಿ ಹೇಗೆ ಅಂದರೆ ಬಿಸಿಬೇಳೆ ಬಾತ್ ಥರ ಸ್ವಲ್ಪ ಜಾಸ್ತಿ ಆಗುತ್ತೆ ಕ್ವಾಂಟಿಟಿ. ಸೊ ರೈಸ್ ಇಷ್ಟೇ ಸಾಕಾ ಅಂತ ಅನಿಸುತ್ತೆ ಮೊದಲು, ಆದರೆ ಸಾಕಾಗುತ್ತೆ, ತುಂಬ ಜಾಸ್ತಿನೇ ಆಗುತ್ತೆ ಇದು. ರೈಸ್ಗೆ ನಾವು ಯಾವ ರೀತಿ 1:2 ಕ್ವಾಂಟಿಟಿನಲ್ಲಿ ನೀರು ಹಾಕ್ತೀವಿ ನೋಡಿ, ಅದೇ ರೀತಿ ನೀರನ್ನು ಹಾಕಿ ಇವಾಗ ಇದನ್ನು ಸಹ ಪ್ರೆಷರ್ ಕುಕ್ ಮಾಡಲಿಕ್ಕೆ ಇಡ್ತಾ ಇದ್ದೀನಿ. ಯಾವಾಗಲೂ ಸಪ್ರೇಟಾಗಿ ಈ ರೀತಿ ಬೇಯಿಸ್ಕೊಂಡೇ ಮಾಡಬೇಕು ದಾಲ್ ಕಿಚಡಿ. ದಾಲ್ ಹಾಗೆ ರೈಸ್ ಎರಡೂ ಒಟ್ಟಿಗೆ ಬೇಯಿಸ್ಕೊಬಿಡ್ಬೋದಲ್ಲ ಅಂತ ಕೇಳಿದ್ರೆ ಖಂಡಿತ ಅದು ಚೆನ್ನಾಗಿ ಬರಲ್ಲ. ಇಲ್ಲಿ ನಾನು ದಾಲ್ ಕಿಚಡಿ ಅಂದರೆ ಬೇಯಿಸೋದಕ್ಕೆ ಕುಕ್ಕರ್ನ ಯೂಸ್ ಮಾಡಿದೆ. ಇವಾಗ ದಾಲ್ ಕಿಚಡಿನ ಫ್ರೈ ಮಾಡಿ ಕುಕ್ ಮಾಡಬೇಕಲ್ವ, ಅದನ್ನು ಮಾಡೋದಕ್ಕೆ ನಾನು ಇಂಡಸ್ ವ್ಯಾಲಿ ಅವ್ರದ್ದೇ ಕಡಾಯಿ, ಸ್ಟೀಲ್ ಕಡಾಯಿ ಯೂಸ್ ಮಾಡ್ತಾಯಿದ್ದೀನಿ. ಇದೂ ಅಷ್ಟೇ ಒಳ್ಳೆ ಕ್ವಾಲಿಟಿ ಇದೆ, ಹೆವಿ ಬಾಟಮ್ ಇದೆ ಮಾತ್ರ, ಸ್ವಲ್ಪನೂ ಸಿಯೋದಿಲ್ಲ. ನಾನು ಮೊದಲೇ ಹೇಳ್ದಾಗೆ ಸ್ಟೀಲ್ ನೀವೇನಾದರೂ ತೊಗೋತಾ ಇದ್ದೀರಾ ಅಂತ ಅಂದರೆ ಹೆವಿ ಆಗಿರೋದನ್ನೇ ತೊಗೊಳ್ಳಿ. ನನ್ನ ಹತ್ರ ಸ್ಟೀಲ್ ಸುಮಾರು ಪ್ಯಾನ್ಸ್ ಇದೆ, ಅದರಲ್ಲಿ ನಾನು ಫಸ್ಟ್ ಟೈಮ್ ತೊಗೊಂಡಿದ್ದು ಒಂದು ಸ್ಟೀಲ್, ನಾನು ಯಾವಾಗಾದರೂ ತೋರಿಸ್ತೀನಿ ಬೇಕಾದ್ರೆ ನೆಕ್ಸ್ಟ್ ವೀಡಿಯೋಗಳಲ್ಲಿ. ಅದು ತುಂಬಾ ಲೈಟ್ ವೆಯ್ಟ್ ಇದೆ, ನಂಗೆ ಗೊತ್ತಾಗಿರಲಿಲ್ಲ ಆವಾಗ. ಫಸ್ಟೆಲ್ಲ ಸ್ಟೀಲ್ ತೊಗೋಬೇಕು ಅಂತ ಅಂದಾಗ ಫಸ್ಟ್ ಯಾವುದೋ ಒಂದು ಸ್ಟೀಲ್ ಇರಲಿ ಅಂತ ತೊಗೊಂಡು ಬಂದುಬಿಟ್ಟಿದ್ದೆ. ಅದು ಬೇಗನೆ ಸೀದೋಗ್ಬಿಡುತ್ತೆ, ಸೈಡ್ ಆಗಲಿ ಅಥವಾ ತಳ ಆಗಲಿ ಏನೇ ಹಾಕಿದ್ರೂ ಸೀದೋಗ್ಬಿಡುತ್ತೆ ಬೇಗ. ಸೊ ಅದು ಜಸ್ಟ್ ಇವಾಗ ನೀರೇನಾದರೂ ಕುದಿಸಿ ಆ ರೀತಿ ನಿಮಗೆ ಇಟ್ಕೊಂಡಿದ್ದೀನಿ ಅಷ್ಟೇ. ಇನ್ನು ಮಿಕ್ಕಿದ್ದು ನೆಕ್ಸ್ಟ್ ಎಲ್ಲ ನಾನು ಹೆವಿ ಬಾಟಮ್ ಇರೋದನ್ನೇ ತೊಗೊಂಡಿದ್ದೀನಿ. ಇದೂ ಅಷ್ಟೇ ತುಂಬಾ ಹೆವಿಯಾಗಿದೆ, ನೋಡಿದ್ರೇ ಗೊತ್ತಾಗ್ತಾ ಇದೆ ನಿಮಗೆ. ಸೈಡ್ನಲ್ಲೂ ಅಷ್ಟೇ ತುಂಬಾ ದಪ್ಪ ಇದೆ. 3 ಜನ ಅಥವಾ 2 ಜನ ಇದ್ದವ್ರಿಗೆ ಕರೆಕ್ಟಾಗಿರುತ್ತೆ ಕ್ವಾಂಟಿಟಿ. ಇಷ್ಟು ಚಿಕ್ಕ ಕಡಾಯಿ. ಈ ಕಡಾಯಿನೂ ಅಷ್ಟೇ ಒಂದು ಸಲ ಯೂಸ್ ಮಾಡೋದಕ್ಕಿಂತ ಮುಂಚೆ ನೀಟಾಗಿ ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ದಾಲ್ ಕಿಚಡಿ ಮಾಡೋದಕ್ಕೆ ನಾನು ಒಂದು 2ರಿಂದ 3 ಸ್ಪೂನ್ ತುಪ್ಪ ಹಾಕ್ತಾಯಿದ್ದೀನಿ. ತುಪ್ಪದಲ್ಲೇ ಈರುಳ್ಳಿ ಬೆಳ್ಳುಳ್ಳಿ ಎಲ್ಲನೂ ಫ್ರೈ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಲಾಸ್ಟಲ್ಲಿ ದಾಲ್ ಕಿಚಡಿ ಎಲ್ಲ ಮುಗಿದ ಮೇಲೆ ಎಣ್ಣೆಗೆ ಸ್ವಲ್ಪ ಖಾರದ ಪುಡಿನ ಹಾಕಿ ಮಾಡ್ತೀವಲ್ವ, ಆವಾಗ ಎಣ್ಣೆ ಯೂಸ್ ಮಾಡೋಣಂತೆ. ಇವಾಗ ಬರೀ ತುಪ್ಪದಲ್ಲೇ ಒಗ್ಗರಣೆ ಮಾಡ್ಕೊಳ್ಳೋಣ. ತುಪ್ಪ ಸ್ವಲ್ಪ ಬಿಸಿ ಆಗ್ತಾ ಇದ್ದ ಹಾಗೆಯೇ ಒಂದು ಸ್ಪೂನ್ ಆಗೋಷ್ಟು ಇಂಗಿನ ಪುಡಿನ ಸಹ ಸೇರಿಸಿದ್ದೀನಿ. ದಾಲ್ ಅಂದ ತಕ್ಷಣ ಸ್ವಲ್ಪ ಬೇಳೆ ವಾಯು ಅಲ್ವಾ, ಸೊ ಹಿಂಗೆ ಹಾಕಿದ್ರೆ ಅಷ್ಟು ಕಡಿಮೆ ಆಗುತ್ತೆ ಅಂತ ಹೇಳಿ ಸ್ವಲ್ಪ ಇಂಗನ್ನು ಹಾಕಿದ್ದೀನಿ. ಸ್ವಲ್ಪ ಜೀರಿಗೆ ಹಾಕಿ ಸಣ್ಣ ಸಣ್ಣದಾಗಿ ಒಂದು ಗಡ್ಡೆ ಬೆಳ್ಳುಳ್ಳಿನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಬೆಳ್ಳುಳ್ಳಿ ಸ್ವಲ್ಪ ಘಮ ಬರೋವರೆಗೆ ಫ್ರೈ ಮಾಡಬೇಕು. ಹಾಗೆಯೇ ಒಂದು 3 ಹಸಿರು ಮೆಣಸಿನ್ಕಾಯಿ ಸಣ್ಣ ಸಣ್ಣದಾಗಿ ರೌಂಡ್ ರೌಂಡಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಖಾರನೂ ಕಡಿಮೆ ಆಗುತ್ತೆ ಆ್ಯಂಡ್ ತಿನ್ಬೇಕಾದ್ರೂ ನಮಗೆ ಸೈಡ್ಗೆ ತೆಗೆದಿಡಬೇಕು ಅಂತ ಅನ್ಸೋದಿಲ್ಲ ಇಷ್ಟು ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಹಾಕಿದ್ರೆ. ನೀವು ಬೇಕಾದರೆ ತುಂಬ ಜಾಸ್ತಿ ಖಾರ ಆಗುತ್ತೆ ಅಂತ ಅಂದರೆ ಸ್ಲಿಟ್ ಮಾಡಿ ದೊಡ್ಡ ದೊಡ್ಡದಾಗಿಯೂ ಸಹ ಹಾಕ್ಬೋದು. ಹಸಿಮೆಣಸಿನ್ಕಾಯಿ ಎಲ್ಲ ಸ್ವಲ್ಪ ಚೆನ್ನಾಗಿ ಫ್ರೈ ಆಗ್ತಾ ಇದ್ದ ಹಾಗೆಯೇ ಸಣ್ಣದಾಗಿ ಕಟ್ ಮಾಡಿದಂಥ ಈರುಳ್ಳಿ, ಟೊಮ್ಯಾಟೊ ಒಂದೊಂದನ್ನು ಸೇರಿಸಿದ್ದೀನಿ. ಜಾಸ್ತಿ ಕ್ವಾಂಟಿಟಿ ಮಾಡ್ತಾಯಿದ್ರೆ ಸ್ವಲ್ಪ ಜಾಸ್ತಿನೇ ಹಾಕೋಬೋದು. ಇದಕ್ಕೂ ಒಂದು ಅರ್ಧ ಚಮಚ ಆಗುವಷ್ಟು ಅರಿಶಿನ ಪುಡಿ ಸೇರಿಸ್ತಾ ಇದ್ದೀನಿ. ದಾಲ್ ಕಿಚಡಿ ಯಾವಾಗಲೂ ಸ್ವಲ್ಪ ಯೆಲ್ಲೋಯಿಶ್ ಸೈಡ್ನಲ್ಲಿ ಇರುತ್ತೆ. ಸೊ ಹಾಗಾಗಿ ಬೇಳೆ ಬೇಯಿಸೋದಕ್ಕೂ ಸ್ವಲ್ಪ ಅರಿಶಿನ ಹಾಕಬೇಕು, ಹಾಗೆ ಈ ಒಗ್ಗರಣೆಗೂ ಸ್ವಲ್ಪ ಅರಿಶಿನ ಹಾಕಬೇಕು. ನೀವು ನೋಡ್ತಾ ಇರ್ಬೋದು, ಇಲ್ಲಿ ನಾನು ಹೈ ಫ್ಲೇಮ್ನಲ್ಲೇ ಕುಕ್ ಮಾಡ್ತಾ ಇದ್ದೀನಿ. ಎಲ್ಲೂ ಸಹ ತಳ ಸೀತಾ ಇಲ್ಲ, ತುಂಬಾ ಚೆನ್ನಾಗಿ ಆಗ್ತಾ ಇದೆ. ಟೊಮ್ಯಾಟೊ ಸ್ವಲ್ಪ ಸಾಫ್ಟ್ ಆಗಬೇಕು. ಸೊ ಹಾಗಾಗಿ ಇದು ಲಿಡ್ನ ಕ್ಲೋಸ್ ಮಾಡಿ ಒಂದು 2ರಿಂದ 3 ನಿಮಿಷ ಬಿಡಿ, ಸಾಫ್ಟ್ ಆಗುತ್ತೆ ಚೆನ್ನಾಗಿ. ಅಷ್ಟರಲ್ಲಿ ಈ ಕಡೆ ರೈಸ್ ಇಟ್ಟಿದ್ನಲ್ಲ, ಅದು ಪ್ರೆಷರು ಸಹ ಹೋಗಿ ರೈಸ್ ಸಹ ರೆಡಿಯಾಗಿದೆ ನೋಡಿ. ಇಷ್ಟೇ ಕ್ವಾಂಟಿಟಿ ರೈಸ್ ಸಾಕಾಗುತ್ತೆ. ಹಾಗೆ ಈ ಕಡೆ ಬೇಳೆದು ಬೇಯಿಸಿರೋಂಥ ಇದು ಮಿಕ್ಸ್ಚರು ಸಹ ರೆಡಿಯಾಗಿದೆ. ಒಂದು 3 ನಿಮಿಷ ಆದಮೇಲೆ ಟೊಮೆಟೊನೂ ಸಹ ಚೆನ್ನಾಗಿ ಸಾಫ್ಟ್ ಆಗಿದೆ. ಇವಾಗ ಇದಕ್ಕೆ ಬೇಳೆ ಬೇಯಿಸ್ಕೊಂಡಿರೋವಂಥ ಮಿಶ್ರಣನ ಸೇರಿಸ್ತಾ ಇದ್ದೀನಿ. ಇದೇ ರೀತಿಯಲ್ಲಿ ಮಾಡಬೇಕು, ಏಕೆಂದರೆ ನಮಗೆ ದಾಲ್ ಕಿಚಡಿ ಅಂತ ಅಂದಾಗ ದಾಲ್ ಸ್ವಲ್ಪ ಜಾಸ್ತಿನೇ ಬೇಕಾಗುತ್ತೆ. ಆ್ಯಂಡ್ ನಾವು ರೈಸ್ ಜೊತೆಗೆ ಒಟ್ಟಿಗೆ ಬೇಳೆನ ಹಾಕಿ ಬೇಯಿಸ್ಬಿಟ್ಟಾಗ ಅದು ನಮಗೆ ಬೇಳೆ ಬೇಳೆ ಥರ ಸಿಗ್ತಾ ಇರುತ್ತೆ. ಈ ಕಡೆ ನಾವು ಬೇಳೆನೂ ಮ್ಯಾಶ್ ಮಾಡೋಕ್ಕಾಗಲ್ಲ, ರೈಸ್ನೂ ಮ್ಯಾಶ್ ಮಾಡೋಕ್ಕಾಗಲ್ಲ, ಎರಡೂ ಮ್ಯಾಶ್ ಮಾಡಿಟ್ಕೊಬಿಟ್ರೆ ಮುದ್ದೆ ಥರ ಆಗಿಬಿಡುತ್ತೆ. ನಾನು ಫಸ್ಟ್ ಟೈಮ್ ದಾಲ್ ಕಿಚಡಿ ಟ್ರೈ ಮಾಡೋಣ ಅಂತ ನೋಡಿದಾಗ ಅದೇ ರೀತಿ ಮಾಡ್ಕೊಂಡಿದ್ದು, ಆದರೆ ಸ್ವಲ್ಪನೂ ಚೆನ್ನಾಗಿ ಆಗಿರಲಿಲ್ಲ. ಆ ನಂತರ ನಾನು ನೆಕ್ಸ್ಟ್ ಕೆಲವೊಂದು ವೀಡಿಯೋಗಳನ್ನ ನೋಡಿ ಕಲ್ತು ಮಾಡ್ತಾ ಇರೋದು ನಾನು. ಆವಾಗ ನನಗೆ ಪರ್ಫೆಕ್ಟಾಗಿ ಬಂತು ದಾಲ್ ಕಿಚಡಿ. ರೆಸ್ಟೋರೆಂಟ್ ಸ್ಟೈಲ್ನಲ್ಲಿ ಯಾವ ಟೇಸ್ಟ್ನಲ್ಲಿ ಬರುತ್ತೆ, ಯಾವ ಟೆಕ್ಸ್ಚರ್ನಲ್ಲಿ ಬರುತ್ತೆ, ಅದೇ ರೀತಿನಲ್ಲಿ ಬಂತು. ಸೊ ಹಾಗಾಗಿ ನಾನು ಸಹ ಹೇಳ್ತಾ ಇದ್ದೀನಿ, ದಾಲ್ ಹಾಗೆ ರೈಸ್ ಸಪ್ರೇಟಾಗಿಯೇ ಬೇಯಿಸ್ಕೊಳ್ಳಿ ಯಾವಾಗ್ಲೂ. ಬೇಳೆ ಹಾಕಿದ ನಂತರ, ಅಂದರೆ ಬೇಳೆ ಮಿಕ್ಸ್ ಮಾಡಿ ಕುಕ್ ಮಾಡಿ ಅದು ಹಾಕಿದ್ದೀನಲ್ಲ, ಅದ ನಂತರ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಇದು ಜಸ್ಟ್ ಒಂದು ಕುದಿ ಬರಬೇಕು ಅಷ್ಟೇ. ಆಲ್ರೆಡಿ ಬೆಂದಿರುತ್ತೆ ಅಲ್ವಾ, ಮತ್ತೆ ತುಂಬ ಬೇಯಿಸಬೇಕು ಅಂತೇನಿಲ್ಲ. ಒಂದು ಕುದಿ ಬರ್ತಾ ಇದ್ದ ಹಾಗೆಯೇ ಬೇಯಿಸಿಟ್ಕೊಂಡಿದ್ದಂಥ ರೈಸ್ ಹಾಕ್ತಾಯಿದ್ದೀನಿ. ಕೆಲವೊಮ್ಮೆ ರೈಸ್ ಸ್ವಲ್ಪ ಜಾಸ್ತಿ ಆಗಿಬಿಡುತ್ತೆ, ಆವಾಗ ಕ್ವಾಂಟಿಟಿ ಕಡಿಮೆ ಮಾಡ್ಕೊಳ್ಳಿ, ಅಂದರೆ ಸ್ವಲ್ಪನೇ ಸ್ವಲ್ಪ ರೈಸ್ ಹಾಕಿ. ತುಂಬ ಗಟ್ಟಿ ಮಾಡಬಾರ್ದು, ಸ್ವಲ್ಪ ತೆಳುವಾಗೇ ಇರಬೇಕು. ಮಿಕ್ಸ್ ಮಾಡ್ಕೋತಾ ಮಿಕ್ಸ್ ಮಾಡ್ಕೋತಾ ಆ ದಾಲ್ ಅದಕ್ಕೆ ಎಷ್ಟು ಕರೆಕ್ಟಾಗಿ ಆಗುತ್ತೋ ಅಷ್ಟು ಮಾತ್ರ ರೈಸ್ನ ಹಾಕಿ. ನಾನು ಹೇಳಿದ ಮೆಷರ್ಮೆಂಟ್ ಅಂದರೆ ಅರ್ಧ ಕಪ್ ಬೇಳೆಗೆ ಅರ್ಧ ಕಪ್ ರೈಸು ಕರೆಕ್ಟಾಗಿರುತ್ತೆ ಕ್ವಾಂಟಿಟಿ. ನಾನಿಲ್ಲಿ ಅರ್ಧ ಕಪ್ ಮೆಷರ್ಮೆಂಟದು ಮೆಷರಿಂಗ್ ಕಪ್ನ ಯೂಸ್ ಮಾಡಿಲ್ಲ, 1/3 ಕಪ್ಪು 2 ಸಲ ಹಾಕಿದ್ದೀನಿ. ಸೊ ಅದು ಮುಕ್ಕಾಲು ಕಪ್ ಆಯಿತು, 1/3 1/3 ಮುಕ್ಕಾಲು ಕಪ್ ಆಯಿತು ಅಲ್ವಾ. ಸೊ ನನಗೆ ಸ್ವಲ್ಪ ಒಂದು ಕಾಲು ಅಥವಾ ಒಂದು ಸೌಟ್ ಆಗುವಷ್ಟು ರೈಸ್ ಮಿಕ್ಕೊಂತು. ಸೊ ನಾನು ಅದನ್ನು ಸೈಡ್ನಲ್ಲಿ ಹಾಗೆ ಇಟ್ಟು ಇನ್ನು ಮಿಕ್ಕಿದ್ದಂಥ ರೈಸ್ನ ನಾನು ಪೂರ್ತಿಯಾಗಿ ಮಿಕ್ಸ್ ಮಾಡಿ ಇಟ್ಟಿದ್ದೀನಿ. ರೈಸ್ನು ಸಹ ಮಿಕ್ಸ್ ಮಾಡಿದ ನಂತರ ಒಂದು ಸ್ವಲ್ಪ ಟೇಸ್ಟ್ ನೋಡ್ತಾ ಇದ್ದೀನಿ. ಯಾಕೆಂದರೆ ನಾನಿಲ್ಲಿ ಪುಡಿ ಉಪ್ಪನ್ನು ಹಾಕಿದ್ದೀನಿ. ನಾನು ಸಾಮಾನ್ಯ ಹರಳುಪ್ಪನ್ನ ಯೂಸ್ ಮಾಡೋದು. ಹರಳುಪ್ಪು ಮನೆಯಲ್ಲಿ ಖಾಲಿಯಾಗಿತ್ತು ಅಂತ ಪುಡಿ ಉಪ್ಪನ್ನ ಹಾಕಿದೆ. ಹರಳುಪ್ಪು ಹಾಕಿದ್ರೆ ನನಗೆ ಪರ್ಫೆಕ್ಟಾಗಿ ಗೊತ್ತಾಗ್ಬಿಡುತ್ತೆ ಇಷ್ಟು ಹಾಕಿದ್ರೆ ಕರೆಕ್ಟಾಗಿರುತ್ತೆ ಅಂತ. ಪುಡಿ ಉಪ್ಪು ಹಾಕಿರೋದ್ರಿಂದ ನಾನು ಸ್ವಲ್ಪ ಟೇಸ್ಟ್ ನೋಡಿದೆ ಇಲ್ಲಿ, ಬಟ್ ಕರೆಕ್ಟಾಗಿತ್ತು ಟೇಸ್ಟು. ಏನು ಉಪ್ಪು ಜಾಸ್ತಿನೂ ಆಗಿರಲಿಲ್ಲ, ಕಡಿಮೆನೂ ಆಗಿರಲಿಲ್ಲ. ಇವಾಗ ಲಿಡ್ನ ಕ್ಲೋಸ್ ಮಾಡಿ ಒಂದು 2-3 ಮಿನಿಟ್ಸ್ ಆ ದಾಲ್ದು ಚೆನ್ನಾಗಿ ಕುದಿ ಬರೋವರೆಗೆ ಕುದಿಸ್ಕೋಬೇಕು. ಮಧ್ಯೆ ಮಧ್ಯೆ ತಿರುಗ್ತಾ ಇರಬೇಕು ಈ ರೀತಿ, ಇಲ್ಲಾಂದರೆ ಸ್ವಲ್ಪ ತಳದಲ್ಲಿ ಸೀದದಂಗೆ ಆಗ್ಬಿಡುತ್ತೆ. ತಳ ಹತ್ತಬಾರ್ದು, ತಳದಲ್ಲಿ ಅಂಟ್ಕೋಬಾರ್ದು ಅಂತ ಇದ್ದರೆ ಈ ರೀತಿ ಕ್ಲೀನಾಗಿ ಮಿಕ್ಸ್ ಮಾಡಬೇಕು. ಈ ಕಡೆ ಒಗ್ಗರಣೆ ಮಾಡೋದಕ್ಕೆ ಅಂದರೆ ಮೇಲೊಗ್ಗರಣೆ ಅಷ್ಟೇ, ಜಾಸ್ತಿ ಏನು ಬೇಕಾಗೋದಿಲ್ಲ. ಮತ್ತು ಜೀರಿಗೆ ಅದೆಲ್ಲ ಏನು ಹಾಕೋದು ಬೇಡ. ಜಸ್ಟ್ ಸ್ವಲ್ಪ ಒಣಮೆಣ್ಸಿನ್ಕಾಯಿ, ಖಾರದ ಪುಡಿ ಹಾಕಿದ್ರೆ ಸಾಕು. ಒಣಮೆಣ್ಸಿನ್ಕಾಯಿ ಸ್ವಲ್ಪ ಕ್ರಿಸ್ಪ್ ಆಗಲಿ ಅಂತ ಬಿಟ್ಟಿದ್ದೀನಿ ಎಣ್ಣೆಗೆ ಹಾಕಿ. ಈ ಕಡೆ ದಾಲ್ ಕಿಚಡಿಗೆ ಸ್ವಲ್ಪ ಕಸೂರಿ ಮೇಥಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ತಾ ಇದ್ದೀನಿ. ಹಾಗೆಯೇ ಎಣ್ಣೆ ಈ ಕಡೆ ಬಿಸಿಯಾಗಿದೆ ಅಲ್ವಾ, ಇದನ್ನು ಬಿಸಿ ಆಗ್ತಿದ್ದ ಹಾಗೆಯೇ ಕೊನೆಯಲ್ಲಿ ಒಂದು ಅರ್ಧ ಸ್ಪೂನ್ ಆಗುವಷ್ಟು, ಅಥವಾ ಇದು ಖಾರ ಕೊಡೋದಿಲ್ಲ, ಸೊ ನೀವು ನೋಡಿಕೊಂಡು ಹಾಕ್ಕೊಳ್ಳಿ. ಇಷ್ಟು ಹಾಕ್ತಾ ಇದ್ದೀನಿ, ಖಾರ ಆಗುತ್ತೆ ಅಂತ ಅನಿಸುತ್ತೆ, ಬಟ್ ಖಾರ ಇರೋದಿಲ್ಲ, ಇದು ಜಸ್ಟ್ ಅದು ಕಲರ್ಗೋಸ್ಕರ ಅಷ್ಟೇ. ಒಂದು ಅರ್ಧ ಸ್ಪೂನ್ ಖಾರದ ಪುಡಿನ ಬಿಸಿ ಎಣ್ಣೆಗೆ ಹಾಕಿ ಅದನ್ನು ಜಸ್ಟ್ ಈ ರೀತಿ ಕುದೀತಾ ಇರುವಂಥ ದಾಲ್ ಕಿಚಡಿ ಮೇಲೆ ಹಾಕ್ಬಿಟ್ಟು ಒಂದು ಲಿಡ್ನ ಕ್ಲೋಸ್ ಮಾಡಿ ಒಂದು 2-3 ಮಿನಿಟ್ಸ್ ಆದ ನಂತರ ಸರ್ವ್ ಮಾಡೋದು ಅಷ್ಟೇ. ದಾಲ್ ಫ್ರೈ ಮಾಡೋದಕ್ಕೂ ಇದೇ ರೀತಿ ಮೇಲೆ ಸ್ವಲ್ಪ ಖಾರದ ಪುಡಿಯದು ಎಣ್ಣೆ ಹಾಕ್ತೀವಿ, ಆವಾಗ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಇದಕ್ಕೂ ಅಷ್ಟೇ, ದಾಲ್ ಕಿಚಡಿಗೂ ಅಷ್ಟೇ ಇದೇ ರೀತಿ ಮಾಡಬೇಕು. ನೋಡಿ ಎಷ್ಟು ಚೆನ್ನಾಗಾಗಿದೆ. ಇದು ಖಾರ ಕೊಡಲ್ಲ. ಆ್ಯಂಡ್ ಎಣ್ಣೆಗೇ ನೀವು ಖಾರದ ಪುಡಿನ ಹಾಕಿ ತುಂಬ ಹೊತ್ತು ಬಿಟ್ಬಿಟ್ರೆ ತುಂಬ ಸೀದೋದಂಗೆ ಆಗಿಬಿಡುತ್ತೆ ಖಾರದ ಪುಡಿ. ಹಾಗಾಗಿ ಸ್ಟೌವಿಂದ ತೆಗೆದ ಮೇಲೆ ಖಾರದ ಪುಡಿನ ಹಾಕಿ ಆ ಎಣ್ಣೆನ ಇದಕ್ಕೆ ಮಿಕ್ಸ್ ಮಾಡಬೇಕಷ್ಟೇ. ಸೊ ನೋಡಿ, ಪರ್ಫೆಕ್ಟಾಗಿ ಬಂದಿದೆ. ಎಲ್ಲೂ ಸಹ ತುಂಬ ತೆಳುವಾಗೂ ಇಲ್ಲ, ತುಂಬ ಗಟ್ಟಿ ಗಟ್ಟಿ ದಾಲೆ ಬೇರೆ ಅನ್ನನೇ ಬೇರೆ ಆ ರೀತಿಯೂ ಆಗಬಾರ್ದು. ಕಲರು ಅಷ್ಟೇ, ಟೆಕ್ಸ್ಚರು ಅಷ್ಟೇ, ಟೇಸ್ಟು ಅಷ್ಟೇ ಪರ್ಫೆಕ್ಟಾಗಿ ಬಂದಿತ್ತು. ನೋಡ್ತಾ ಇದ್ದೀರಾ ಅಲ್ವಾ? ನನಗಂತೂ ದಾಲ್ ಕಿಚಡಿ ನಾನು ಫಸ್ಟೆಲ್ಲ ಟ್ರೈಯೇ ಮಾಡ್ತಾ ಇರಲಿಲ್ಲ. ಬಟ್ ಯಾವಾಗ ರೆಸ್ಟೋರೆಂಟ್ಗೆ ಹೋದ್ರೂ ಪ್ರದೀಪ್ ಊಟ ಎಲ್ಲ ಆದಮೇಲೆ ಸ್ವಲ್ಪ ದಾಲ್ ಕಿಚಡಿ ಇರಲಿ ಅಂತ ಆರ್ಡ್ರ್ ಮಾಡಿ ತೊಗೋತಾ ಇದ್ರು. ಸೊ ಹಾಗಾಗಿ ಅವ್ರ ಜೊತೆ ಸೇರಿ ಸೇರಿ ದಾಲ್ ಕಿಚಡಿ ಅಂದರೆ ನನಗೂ ಸಹ ಸ್ವಲ್ಪ ಇವಾಗ ಇವಾಗ ಇಷ್ಟ ಆಗಿದೆ. ಇದರಲ್ಲೇ ಪಾಲಕ್ ದಾಲ್ ಕಿಚಡಿ ಅಂತಲೂ ಬರುತ್ತೆ. ಅದು ಬೇಕಿದ್ರೆ ನಾನು ನೆಕ್ಸ್ಟ್ ಟೈಮ್ ರೆಸಿಪಿ ಅಪ್ಲೋಡ್ ಮಾಡಿ ತೋರಿಸ್ತೀನಿ ಹೇಗೆ ಅಂತ. ಇದ್ರ ಜೊತೆಗೆ ಆನಿಯನ್ ಸಲಾಡ್ ಇದ್ದರೆ ಚೆನ್ನಾಗಿರುತ್ತೆ. ಹಾಗಾಗಿ ನಾನು ಸ್ವಲ್ಪ ಮೇಲೆ ಹಸಿ ಈರುಳ್ಳಿನ ಹಾಕಿ ಸರ್ವ್ ಮಾಡ್ಕೋತಾ ಇದ್ದೀನಿ. ಇಂಡಸ್ ವ್ಯಾಲಿದು ಪ್ರೆಷರ್ ಕುಕ್ಕರ್ದು ಹಾಗೆಯೇ ಕಡಾಯಿದು ಲಿಂಕ್ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಇರುತ್ತೆ. ನಿಮ್ಗೇನಾದರೂ ಬೇಕಿದ್ದರೆ Kavya22 ಅನ್ನೋ ಕೋಡ್ನ ಯೂಸ್ ಮಾಡಿ ಪರ್ಚೇಸ್ ಮಾಡ್ಬೋದು. ನಿಮಗೆ 12% ಡಿಸ್ಕೌಂಟ್ ಸಿಗುತ್ತೆ. Thank you.